ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ಹಿರೇಕಲ್ಮಠದ ಶ್ರೀಗಳು ಶ್ರೀಶೈಲಕ್ಕೆ ಪಾದಯಾತ್ರೆ ಪ್ರಾರಂಭಿಸಿದ್ದು 7ನೇ ದಿನಕ್ಕೆ ಕಾಲಿಟ್ಟಿದೆ. ಈ ದಿನ ಆಂಧ್ರಪ್ರದೇಶದ ಹಾಲರ್ವಿಯಿಂದ ಪಾದಯಾತ್ರೆ ಪ್ರಾರಂಭಿಸಿದ ಶ್ರೀಗಳು. ಆಂಧ್ರಪ್ರದೇಶ ತಲುಪಿದ ಹೊನ್ನಾಳಿ ಹಿರೇಕಲ್ಮಠ ಸ್ವಾಮೀಜಿಯ ಪಾದಯಾತ್ರೆ. ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ಹಿರೇಕಲ್ಮಠದಿಂದ ಶ್ರೀಶೈಲ ಪೀಠಕ್ಕೆ 9ನೇ ವರ್ಷದ ಪಾದಯಾತ್ರೆ ಪ್ರಾರಂಭಿಸಿದ್ದು, ಮಾರ್ಚ್ ತಿಂಗಳಲ್ಲಿ ಶ್ರೀಮಠದ ಇಂದಿನ ಪೀಠಾಧ್ಯಕ್ಷರಾದ ಲಿಂಗೈಕ್ಯ ಒಡೆಯರ್ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿಯ ಪುಣ್ಯಾರಾಧನೆ ಹಾಗೂ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಸಂಸ್ಕರಣೆ ಕಾರ್ಯಕ್ರಮದ ನಂತರ ಪಾದಯಾತ್ರೆ ಕೈಗೊಳ್ಳುವರು. ಅಂತೆಯೇ ಈ ವರ್ಷವೂ ಶ್ರೀಶೈಲ ಪೀಠಕ್ಕೆ ತೆರಳಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆಯಲಿದ್ದಾರೆ. ಈ ದಿನ 7ನೇ ದಿನದ ಪಾದಯಾತ್ರೆಯನ್ನು ಶ್ರೀ ಗುರುಗಳು ಆಂಧ್ರಪ್ರದೇಶದ ಹಾಲರ್ವಿ ಊರಿನಿಂದ ಬೆಳಗಿನ ಜಾವ 3 ಗಂಟೆಗೆ ಪ್ರಾರಂಭಿಸಿದರು. ಬಳ್ಳಾರಿ ಮೂಲಕ ಆಂಧ್ರಪ್ರದೇಶ ತಲುಪಿದ ಪಾದಯಾತ್ರೆ 6ನೇ ದಿನ ಹಾಲರ್ವಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ಈ ದಿನ ಹಾಲರ್ವಿ ಮೂಲಕ ಕರ್ನೂರಿನತ್ತ ಶ್ರೀಗಳು ಹಾಗೂ ಶ್ರೀಮಠದ ಭಕ್ತವೃಂದದವರು ಪಾದಯಾತ್ರೆ ಹೊರಟಿದ್ದಾರೆ. ಇನ್ನು 4 ದಿನದಲ್ಲಿ 250 ಕಿಲೋಮೀಟರ್ ತಲುಪಿ ಶ್ರೀ ಕ್ಷೇತ್ರ ಶ್ರೀಶೈಲ ತಲುಪಲಿದ್ದಾರೆ. ಹಾಗೂ ಪಾದಯಾತ್ರೆ ದಾರಿಯಲ್ಲಿ ಸಾಗುವಾಗ ಸ್ಥಳೀಯ ಭಕ್ತರು ಬಂದು ಶ್ರೀಗಳ ಆಶೀರ್ವಾದ ಪಡೆಯುತ್ತಿದ್ದಾರೆ. 11ನೇ ದಿನ ಶ್ರೀಶೈಲ ತಲುಪಿ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆಯುವ ಹಿರೇಕಲ್ಮಠ ಶ್ರೀಗಳು ಹಾಗೂ ಭಕ್ತರು.
ಮಲ್ಲಯ್ಯನ ಪಾದಯಾತ್ರೆಯನ್ನ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತಿಗೆ 6 ದಿನಗಳು ಕಳೆದು 7ನೇ ದಿನಕ್ಕೆ ಚಿನ್ನವತ್ತೂರನ್ನ ತಲುಪಿದ್ದಾರೆ. ಇನ್ನು 250 ಕಿಲೋಮೀಟರ್ನ ಕ್ರಮಿಸಿದ್ರೆ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ಸಂಪನ್ನಗೊಳ್ತಾ ಇದೆ. ಇವತ್ತು ಬೆಳಿಗ್ಗೆ ಎಲ್ಲಿಂದ ಹೊರಟಿದ್ದು? ಆಲರ್ವಿಯಿಂದ ಹೊರಟು ಸುಮಾರು ಒಂದು 22 ಕಿಲೋಮೀಟರ್ಗಳನ್ನ ಈಗಾಗಲೇ ಪಾದಯಾತ್ರೆಯನ್ನು ಮುಗಿಸಿದೀವಿ. ಈ ಉರುಬಿಸಿಲಲ್ಲೂ ಸಹ ಮುಗಿಸಿ ಪ್ರತಿದಿನ 50 ಕಿಲೋಮೀಟರ್ನ ಪೂಜ್ಯರು ಆ ದಾರಿಯನ್ನು ಕ್ರಮಿಸ್ತಾ ಇದ್ದಾರೆ. ಆ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆಯಿಂದ ಸರ್ವರಿಗೂ ಸಹ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ಪಾರ್ವತಿ ಮಹಾದೇವ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.